ಪ್ರತಿಯೊಬ್ಬ ಯು ಜಿ ಸಿ ಟಿ ವಿದ್ಯಾರ್ಥಿಗಳು ಗಮನಿಸಿ. ಪತ್ರಿಕಾ ಪ್ರಕಟಣೆ ಹೊರಡಿಸಿದ್ದಾರೆ ಕೆ ಇ ಎ ಇಲಾಖೆ ಅಂತಂದರೆ ಕರ್ನಾಟಕ ಎಕ್ಸಾಮಿನೇಷನ್ ಅಥಾರಿಟಿ ಅಂತ. ದಿನಾಂಕ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಸಿ ಟಿ ಎರಡು ಸಾವಿರದ ಇಪ್ಪತ್ ಇಪ್ಪತ್ನಾಲ್ಕರ ಅಪ್ಲಿಕೇಶನ್ ಲಭ್ಯ ಇರುವುದಿಲ್ಲ. ಅಂದರೆ ಇದರಲ್ಲಿ ಯಾವುದೇ ರೀತಿಯ ಈ ಅಪ್ಲಿಕೇಶನ್ ಈ ಒಂದು ಹದಿನೇಳನೇ ತಾರೀಕಿನವರೆಗೆ ಯಾವುದೇ ರೀತಿಯ ಒಂದು ಅಪ್ಲಿಕೇಶನ್ ಸಲ್ಲಿಸಲು ಬರೋದಿಲ್ಲ, ಡ್ಯೂ ಟು ಮೇಂಟೆನೆನ್ಸ್ ಅಂತ ಇದೆ. ಇಲ್ಲಿ ಶಾಲಾ ಶಿಕ್ಷಣ ಇಲಾಖೆಯು ಹತ್ತು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರ ಇಮೇಲ್ನಲ್ಲಿ S A T S data ಬಸ್ಸನ್ನು ಹೊಸದಾಗಿ ನಿಗದಿಪಡಿಸಿರುವ ಡೇಟಾ ಬಸ್ಗೆ ಸಂಗ್ರಹಿಸುವ ಕಾರ್ಯ ಚಾಲ್ತಿಯಲ್ಲಿರುವುದರಿಂದ ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನಾರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಎಸ್ ಎ ಟಿ ಎಸ್ ಡೇಟಾಬೇಸ್ಗಳ ಸರ್ವಿಸ್ಗಳು ಲಭ್ಯ ಇರೋದ್ರಿಂದ ತಿಳಿಸಿರ್ತಾರೆ. ಅದರಂತೆ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕಕ್ಕೆ ನಾಲ್ಕರ application S A T S ಸಂಖ್ಯೆಯ ಮೂಲಕ ಅಭ್ಯರ್ಥಿಗಳ ಡೇಟಾವನ್ನು ಪರಿಶೀಲಿಸುವುದರಿಂದ ಈ ಸಿ ಟಿ ಎರಡು ಸಾವಿರದ ಇಪ್ಪತ್ನಾಲ್ಕರ ಅಪ್ಲಿಕೇಶನ್ ಹತ್ತು ಹದಿಮೂರು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರಿಂದ ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಅಭ್ಯರ್ಥಿಗಳಿಗೆ ಲಭ್ಯ ಇರುವುದಿಲ್ಲ ಅಂತ ತಿಳಿಸಿದ್ದಾರೆ. ಇದು ಪ್ರತಿಯೊಬ್ಬರಿಗೂ ಸೆಂಡ್ ಮಾಡಿ. ಹಾಗೂ ಈ ಒಂದು ಈ ಒಂದು ಮೆಸೇಜ್ ಪ್ರಕಾರ ನೀವು ಹದಿನೇಳು ಒಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಯಾವುದೇ ರೀತಿಯ ಒಂದು ಸಿ ಟಿ ಅಪ್ಲಿಕೇಶನ್ ಹಾಕಲು ಟ್ರೈ ಮಾಡಬೇಡಿ, ಯಾಕಂದ್ರೆ ಅಪ್ಲಿಕೇಶನ್ ಕ್ಲೋಸ್ ಆಗಿದೆ. ಆಮೇಲೆ ಮತ್ತೆ ಹದಿನೆಂಟನೇ ತಾರೀಕಿಗೆ ಮತ್ತೆ ರೀಓಪನ್ ಆಗುತ್ತೆ, ಅವಾಗ ಅಪ್ಲಿಕೇಶನ್ ಸಲ್ಲಿಸ್ಬೋದು.